ಲೋಕ್ ಅದಾಲತ್ ಅಂದರೆ ಜನತಾ ನ್ಯಾಯಾಲಯ ಅಂತ ನಾವು ಕನ್ನಡದಲ್ಲಿ ಅದಕ್ಕೆ ಹೇಳ್ತೇವೆ. ಮೂಲ ಉದ್ದೇಶ ಪ್ರಕರಣಗಳನ್ನು ರಾಜಿಯಲ್ಲಿ ಇತ್ಯರ್ಥಪಡಿಸಿಕೊಳ್ಳುವಂಥದ್ದು. ಅದು ನ್ಯಾಯಾಲಯದಲ್ಲಿರುವಂಥ ಪ್ರಕರಣಗಳಾಗಿರ್ಬೋದು ಅಥವಾ ಮುಂದೆ ನ್ಯಾಯಾಲಯಕ್ಕೆ ಬರಬಹುದಾದಂಥ ಪ್ರಕರಣಗಳಾಗಿರ್ಬೋದು. ಇಂತಹ ಪ್ರಕರಣಗಳನ್ನು ಗುರುತಿಸಿಕೊಂಡು ಅದನ್ನು ಉಭಯ ಪಕ್ಷಗಾರರನ್ನು ಕರೆಯಿಸಿ ಅವರ ನಡುವೆ ಸಂಧಾನವನ್ನು ಏರ್ಪಡಿಸಿ ಆ ಮೂಲಕ ಒಂದು ರಾಜಿಯಲ್ಲಿ ಒಂದು ಪ್ರಕರಣವನ್ನು ಇತ್ಯರ್ಥ ಮಾಡುವಂಥ ವೇದಿಕೆಯೇ ಲೋಕ ಅದಾಲತ್ ಅಥವಾ ಜನತಾ ನ್ಯಾಯಾಲಯ ಅಂತ ನಾವು ಹೇಳ್ತೇವೆ.
ಸರ್, ಈಗ ಬಹಳಷ್ಟು ಜನಕ್ಕೆ ಮತ್ತೊಂದು ಗೊಂದಲ ಅಂದರೆ ಲೋಕ ಅದಾಲತ್ಗಳ ಮೂಲಕ ಯಾವೆಲ್ಲ ಒಂದು ಪ್ರಕರಣಗಳನ್ನು ಪರಿಹರಿಸಿಕೊಳ್ಳಬಹುದು ಅಥವಾ ಯಾವ ಸಂದರ್ಭದಲ್ಲಿ ಪರಿಹರಿಸಿಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ?
ಲೋಕ ಅದಾಲತ್ನಲ್ಲಿ ಕೆಲವೊಂದು ಪ್ರಕರಣಗಳನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ಎಲ್ಲ ಪ್ರಕರಣಗಳನ್ನು ಕೂಡ ನಾವು ರಾಜಿ ಮೂಲಕ ಇತ್ಯರ್ಥಪಡಿಸ್ಬೋದು. ತಮಗೆಲ್ಲ ಗೊತ್ತಿದ್ದಾಗೆ ನ್ಯಾಯಾಲಯದಲ್ಲಿರುವಂಥ ಪ್ರಕರಣಗಳನ್ನು ನಾವು ಎರಡು ವಿಧವಾಗಿ ವಿಂಗಡಿಸ್ಬೋದು. ಒಂದು ಸಿವಿಲ್ ವಿವಾದಗಳು, ಮತ್ತೊಂದು ಕ್ರಿಮಿನಲ್ ವಿವಾದಗಳು. ಕ್ರಿಮಿನಲ್ ವಿವಾದಗಳಲ್ಲಿ ಒಂದು ಕಾನೂನಿನಲ್ಲಿಯೇ ಹೇಳುತ್ತೆ, ಕೆಲವೊಂದು ಪ್ರಕರಣಗಳು ತುಂಬ ಗುರುತರವಾಗಿರುತ್ತೆ, ಅವುಗಳನ್ನು ರಾಜಿ ಮಾಡಬಾರ್ದು ಅಂತ. ಉದಾಹರಣೆಗೆ ಕೊಲೆ, ದರೋಡೆ ಇಂಥ ಒಂದು ಘೋರ ಅಪರಾಧಗಳು ಯಾವುದಿರುತ್ತೆ ಅವುಗಳನ್ನು ರಾಜಿ ಮಾಡಬಾರ್ದು ಅಂತ ಹೇಳ್ಕೊಂಡು ಕಾನೂನಿನ ಪುಸ್ತಕದಲ್ಲಿಯೇ ಇದೆ. ಅವುಗಳನ್ನು ಹೊರತುಪಡಿಸಿ ಕ್ರಿಮಿನಲ್ ಪ್ರಕರಣಗಳು ಎಲ್ಲವೂ ಕೂಡ ರಾಜಿಯಲ್ಲಿ ಇತ್ಯರ್ಥವಾಗುತ್ತೆ. ಒಂದು ಉದಾಹರಣೆ ಕೊಡಬೇಕು ಅಂತಾದರೆ ನಾನು ಚೆಕ್ ಬೌನ್ಸ್ ಪ್ರಕರಣ ಈಗ ಬಹಳಷ್ಟು ಚಾಲ್ತಿಯಲ್ಲಿ, ಈಗ ನಮ್ಮ ಸಾಕಷ್ಟು ಹಣಕಾಸು ವ್ಯವಹಾರಗಳು ಚೆಕ್ ಮೂಲಕವೇ ನಡೆಯುತ್ತಿರುವುದರಿಂದ ನ್ಯಾಯಾಲಯಗಳಲ್ಲಿ ಸಾಕಷ್ಟು ಚೆಕ್ ಬೌನ್ಸ್ ಪ್ರಕರಣಗಳು ದಾಖಲಾಗುತ್ತೆ. ಇಂಥ ಒಂದು ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ನಾವು ಉಭಯ ಪಕ್ಷಗಾರರು ಅಂದರೆ ಫಿರ್ಯಾದಿ ಇರ್ತಾನೆ ಮತ್ತು ಆರೋಪಿ ಇರ್ತಾನೆ, ಅವರನ್ನು ಕರೆಯಿಸಿ ಅವರನ್ನು ಸಂಧಾನ ಏರ್ಪಡಿಸ್ತೇವೆ. ಯಾಕಂತೇಳಿದ್ರೆ ಕೆಲವೊಮ್ಮೆ ಚೆಕ್ಕಿನಲ್ಲಿ ಬರೆದ ಹಣವೇ ನಿಜವಾದ ಒಂದು ಹಣಕಾಸಿನ ವ್ಯವಹಾರ ಆಗಿರುವುದಿಲ್ಲ. ನಾವು ಅವರನ್ನು ಕರೆಸಿ ಇಬ್ಬರನ್ನು ಕೂತ್ಕೊಳಿಸಿ ಸಂಧಾನ ಮಾಡಿದಾಗಲೇ ನಮಗೆ ನಿಜವಾದ ಹಣಕಾಸಿನ ವ್ಯವಹಾರ ಏನು, ಎಷ್ಟು ಹಣ ಬಾಕಿ ಇದೆ ಎನ್ನುವುದು ತಿಳಿದು ಬರುತ್ತೆ. ಈ ರೀತಿ ಒಂದು ಚೆಕ್ ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸ್ತೇವೆ. ಇನ್ನು ಸಿವಿಲ್ ವಿವಾದಕ್ಕೆ ವಿಷಯಕ್ಕೆ ಬಂದರೆ ಕೌಟುಂಬಿಕ ವಿವಾದಗಳು ಇವಾಗ ಬಹಳಷ್ಟು ಆಗ್ತಾ ಇದೆ. ಕೌಟುಂಬಿಕ ನ್ಯಾಯಾಲಯದಲ್ಲಿರುವಂಥ ಕೌಟುಂಬಿಕ ವಿವಾದ ಇರ್ಬೋದು, ಅದೇ ರೀತಿ ಆಸ್ತಿಗಳ ವಿವಾದ, ಅಣ್ಣ ತಮ್ಮಂದಿರ ನಡುವೆ ಪಾಲು ವಿಚಾರಕ್ಕೆ ಸಂಬಂಧಪಟ್ಟ ವಿವಾದ ಆಗಿರ್ಬೋದು, ಅಥವಾ ಖರೀದಿ ವ್ಯವಹಾರ, ಆಸ್ತಿಯನ್ನು ಖರೀದಿ ಮಾಡಿಕೊಡುತ್ತೇನೆ ಅಂತ ಹೇಳಿಕೊಂಡು ಹಣ ಸ್ವೀಕರಿಸಿ ಮತ್ತೆ ಖರೀದಿ ಮಾಡಿಕೊಡಲು ನಿರಾಕರಿಸಿದ ಇಂಥ ಎಲ್ಲ ಪ್ರಕರಣಗಳು, ಸಿವಿಲ್ ವ್ಯವಹಾರದ ಎಲ್ಲ ಪ್ರಕರಣಗಳು ಕೂಡ ರಾಜಿಯಲ್ಲಿ ಇತ್ಯರ್ಥ ಆಗುತ್ತೆ.
ಸರ್, ಇವಾಗ ಈ ಲೋಕ ಅದಾಲತ್ನಲ್ಲಿ ಒಂದು ಪ್ರಕರಣವನ್ನು ಪರಿಹಾರವಾಗುವಂಥ ಒಂದು ಪ್ರಕರಣವನ್ನು ಇವಾಗ ಪರಿಹಾರ ಮಾಡಬೇಕು ಅಂದರೆ ಯಾವ ರೀತಿ ಒಂದು ಪ್ರಕ್ರಿಯೆ ನಡೆಯುತ್ತೆ ಸರ್?
ಮೊದಲಿಗೆ ಒಂದು ಪ್ರಕರಣ ನ್ಯಾಯಾಲಯದಲ್ಲಿರುವಂಥ ಪ್ರಕರಣಗಳಲ್ಲಿ ನ್ಯಾಯಾಧೀಶರು ಉಭಯ ಪಕ್ಷಗಾರರನ್ನು ಮತ್ತು ಅವರ ವಕೀಲರನ್ನು ಕೇಳ್ತಾರೆ, ನೀವು ರಾಜಿ ಮಾಡಲಿಕ್ಕೆ ಸಿದ್ಧರಿರ್ತೀರಾ ಅಂಥೇಳಿ. ಕೆಲವೊಮ್ಮೆ ಉಭಯ ಪಕ್ಷಗಾರರು ಒಪ್ತಾರೆ, ನಾವು ಸಿದ್ಧರಿದ್ದೇವೆ ಅಂತ. ಕೆಲವೊಮ್ಮೆ ಒಬ್ಬ ಪಕ್ಷಗಾರರು ಕೂಡ ಒಪ್ತಾರೆ. ಈ ರೀತಿ ಒಬ್ಬ ಪಕ್ಷಗಾರ ಒಪ್ಪಿದರೂ ಕೂಡ ಅಥವಾ ಒಪ್ಪ ಕೊಡದೇ ಇದ್ದರೂ ಕೂಡ, ಮತ್ತು ಇನ್ನೊಂದು ಕೆಲವು ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಮನವರಿಕೆ ಆಗುತ್ತೆ, ಇದೊಂದು ತೀವ್ರ ಕಷ್ಟಕರವಾದ ವಿಷಯ ಅಲ್ಲ, ಇದೊಂದು ರಾಜಿಯಲ್ಲಿ ತೀರ್ಮಾನ ಆಗುವಂಥ ವಿಚಾರ ಅಂತ ಮನಗಂಡ್ರೆ ನ್ಯಾಯಾಲಯ ಅದನ್ನು ಲೋಕ್ ಅದಾಲತ್ಗೆ ಕಳಿಸಿಕೊಡ್ತದೆ ಆ ಪ್ರಕರಣವನ್ನು. ಲೋಕ್ ಅದಾಲತ್ ಹೇಗೆ ನಡೆಯುತ್ತದೆ ಅಂತ ಹೇಳಿದರೆ, ಅಲ್ಲಿ ಇಬ್ಬರು ಸಂಧಾನಕಾರರಾಗಿ ಇರ್ತಾರೆ. ಒಬ್ಬರು ನ್ಯಾಯಾಧೀಶರು, ಇನ್ನೊಬ್ಬರು ಸಾಮಾನ್ಯವಾಗಿ ವಕೀಲರು. ವಕೀಲರೇ ಆಗಬೇಕಂತಿಲ್ಲ, ನಾವು ನ್ಯಾಯಾಲಯದಲ್ಲಿ ವಕೀಲರನ್ನು ಇನ್ನೊಬ್ಬ ಸಂಧಾನಕಾರರಾಗಿ ಏರ್ಪಡಿಸಿ ಅಲ್ಲಿಗೆ ಉಭಯ ಪಕ್ಷಗಾರರನ್ನು ಮತ್ತು ಅವರ ವಕೀಲರನ್ನು ಕರೆಸಿ ಮಾತನಾಡ್ತೇವೆ. ಈ ಸಂಧಾನ ನ್ಯಾಯಾಲಯದ ಹೊರಗಡೆ ನಡೆಯುತ್ತೆ. ತಮ್ಗೆ ಗೊತ್ತಿರ್ಬೋದು, ನ್ಯಾಯಾಲಯದಲ್ಲಿ ಬಹಳಷ್ಟು ಹೇಳದೇ ಇರುವಂಥ ವಿಚಾರಗಳು ಸಂಧಾನದಲ್ಲಿ ಹೊರಗೆ ಬರುತ್ತೆ. ಈ ನಿಟ್ಟಿನಲ್ಲಿ ಸಂಧಾನಕಾರರು ಮಾತನಾಡಿಕೊಂಡು ಉಭಯ ಪಕ್ಷಗಾರರನ್ನು ಒಂದು ರಾಜಿಗೆ ಬರುವಂತೆ ಪ್ರಯತ್ನವನ್ನು ಮಾಡ್ತಾರೆ. ರಾಜಿಗೆ ಬಂದ ನಂತರ ಅವರು ಒಂದು ನ್ಯಾಯಾಲಯ ಅಲ್ಲಿಯೇ ಲೋಕ ಅದಾಲತ್ನಲ್ಲಿ ಒಂದು ರಾಜಿ ಅರ್ಜಿಯನ್ನು ಹಾಕ್ತಾರೆ, ನಾವು ಯಾವ ರೀತಿ ರಾಜಿ ಮಾಡಿಕೊಂಡಿದ್ದೇವೆ ಅಂತ. ಅವರು ರಾಜಿ ಅರ್ಜಿಯನ್ನು ಹೌದು ನಾವು ಒಪ್ಕೊಂಡಿದ್ದೇವೆ ಅಂತ ಹೇಳಿದ ಕೂಡಲೇ ಅದು ರಾಜಿ ಅರ್ಜಿ ಸ್ವೀಕಾರ ಆಗಿ ಲೋಕ ಅದಾಲತ್ನಲ್ಲಿ ಪ್ರಕರಣ ಇತ್ಯರ್ಥ ಆಗುತ್ತೆ.
ಸರ್, ಇವಾಗ ಲೋಕ ಅದಾಲತ್ ಒಂದು ತೀರ್ಪು ಏನು ನೀಡುತ್ತಲ್ವಾ, ಅದು ಅಂತಿಮನಾ ಅಥವಾ ಆ ತೀರ್ಪಿನ ವಿರುದ್ಧ ನಾವು ಮೇಲ್ಮನವಿ ಏನಾದರೂ ಸಲ್ಲಿಸಬಹುದಾ ಅಂತ?
ಇದೇ ಒಂದು ಲೋಕ ಅದಾಲತ್ನಲ್ಲಿ ಪ್ರಕರಣ ತೀರ್ಮಾನ ಆಗುವುದರ ವಿಶೇಷತೆ. ನಾವು ಪ್ರತಿ ನ್ಯಾಯಾಲಯದಲ್ಲಿ ಭಾಳಷ್ಟು ಪ್ರಕರಣಗಳು ಪ್ರತಿನಿತ್ಯ ಇತ್ಯರ್ಥ ಆಗುತ್ತೆ. ಅಲ್ಲಿ ವಿವಾದ ಕೊನೆಗೊಳ್ಳಲ್ಲ. ನ್ಯಾಯಾಲಯದ ತೀರ್ಪು ಅನ್ನು ಪ್ರಶ್ನಿಸುವ ಅವಕಾಶ ಇರುತ್ತೆ ಮೇಲ್ಮನವಿ ನ್ಯಾಯಾಲಯದಲ್ಲಿ. ಒಂದು ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ವಿವಾದ ಇತ್ಯರ್ಥ ಆದರೆ ಅದರ ವಿರುದ್ಧ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಲಯದಿಂದ ಮೇಲ್ಮನವಿಯನ್ನು ಜಿಲ್ಲಾ ನ್ಯಾಯಾಲಯಕ್ಕೆ, ಜಿಲ್ಲಾ ನ್ಯಾಯಾಲಯದಿಂದ ಉಚ್ಚ ನ್ಯಾಯಾಲಯಕ್ಕೆ, ಉಚ್ಚ ನ್ಯಾಯಾಲಯದಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ, ಈ ರೀತಿ ಅದು ಹೋಗ್ತಾ ಇರುತ್ತೆ. ಆದರೆ ಜನತಾ ನ್ಯಾಯಾಲಯದ ತೀರ್ಮಾನ ಅಂತಿಮವಾಗಿರುತ್ತೆ. ಅದರ ವಿರುದ್ಧ ಯಾವುದೇ ಮೇಲ್ಮನವಿಗೆ ಅವಕಾಶವಿಲ್ಲ. ಯಾಕಂತ ಹೇಳಿದ್ರೆ ಅದು ತೀರ್ಮಾನ ಉಭಯ ಪಕ್ಷಗಾರರು ಒಪ್ಪಿಕೊಂಡು ರಾಜಿಯಲ್ಲಿ ಮಾಡಿದ ತೀರ್ಮಾನ ಆಗಿರೋದ್ರಿಂದ. ನ್ಯಾಯಾಲಯದ ತೀರ್ಮಾನ ರಾಜಿಯಲ್ಲಿ ಆಗಿರುವುದಲ್ಲ, ಅದು ನ್ಯಾಯಾಧೀಶರು ಕೊಟ್ಟಂಥ ಒಂದು ತೀರ್ಪು. ಆ ಕಾರಣಕ್ಕಾಗಿ ಲೋಕ ಅದಾಲತ್ನ ಒಂದು ವಿಶೇಷ ಏನಂತ ಹೇಳಿದ್ರೆ ಪ್ರಕರಣಕ್ಕೆ ಅಂತಿಮವಾದ ಒಂದು ವಿದಾಯವನ್ನು, ಮುಕ್ತಾಯವನ್ನು ಹೇಳುತ್ತೆ.
ಖಂಡಿತ ಸರ್. ಸರ್, ಇನ್ನು ಲೋಕ ಅದಾಲತ್ಗಳ ಮೂಲಕ ಒಂದು ಪ್ರಕರಣವನ್ನು ಬಗೆಹರಿಸಿಕೊಳ್ಳುವುದರಿಂದ ಆರ್ಥಿಕವಾಗಿ, ಮಾನಸಿಕವಾಗಿ ಹಾಗೇನೆ ಸಮಯದ ಉಳಿತಾಯ ಆಗುವ ಒಂದು ಕುರಿತು.
ನಾವು ಲೋಕ ಅದಾಲತ್ನಲ್ಲಿ ಯಾವುದೇ ಪ್ರಕರಣ ಇತ್ಯರ್ಥ ಆದಲ್ಲಿ ಮೊದಲನೆಯದಾಗಿ ಪಕ್ಷಗಾರರು ನ್ಯಾಯಾಲಯಕ್ಕೆ ಏನು ನ್ಯಾಯಾಲಯದ ಶುಲ್ಕವನ್ನು ಕೊಟ್ಟಿರ್ತಾರೋ ಅದು ಅನ್ನು ವಾಪಸ್ ಕೊಡ್ತೇವೆ. ಪ್ರತಿಯೊಂದು ಸಿವಿಲ್ ವಿವಾದಕ್ಕೆ ಪಕ್ಷಗಾರರು ಇಷ್ಟು ನ್ಯಾಯಾಲಯದ ಶುಲ್ಕವನ್ನು ಕಟ್ಟಬೇಕು ಅಂತ ಇರುತ್ತೆ. ಅದು ನಾವು ಒಂದು ತೀರ್ಪಿನ ಮೂಲಕ ಇತ್ಯರ್ಥ ಆದಾಗ ನಾವು ಆ ಶುಲ್ಕವನ್ನು ವಾಪಸ್ ಕೊಡಲ್ಲ. ಆದರೆ ಲೋಕ ಅದಾಲತ್ನಲ್ಲಿ ಆ ಪ್ರಕರಣ ತೀರ್ಮಾನ ಆದಲ್ಲಿ ನಾವು ಆ ನ್ಯಾಯಾಲಯದ ಶುಲ್ಕ ವಾಪಸ್ ಕೊಡ್ತೇವೆ. ಇದು ಆರ್ಥಿಕವಾಗಿ ಪಕ್ಷಗಾರರಿಗೆ ಸಿಗುವಂಥ ಒಂದು ಲಾಭ. ಎರಡನೇದು ಸಮಯ. ಬಹುಶಃ ತಮಗೆ ಗೊತ್ತಿರ್ಬೋದು ನ್ಯಾಯಾಲಯದಲ್ಲಿ ಪ್ರಕರಣಗಳು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಎಂಬುದು. ಒಮ್ಮೆ ರಾಜಿಯಲ್ಲಿ ಇತ್ಯರ್ಥ ಆದರೆ ಅವರ ಸಮಯ ಬಹಳಷ್ಟು ಉಳಿತಾಯ ಆಗುತ್ತೆ. ಅವರು ತಮ್ಮ ಏನು ಕೆಲಸ ಏನಿದೆ, ತಮ್ಮ ವೃತ್ತಿಯಲ್ಲಿದೆ, ಅದರಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಬೋದು. ಎರಡನೇದು. ಮೂರನೇದು, ನಾವು ಲೋಕ ಅದಾಲತ್ನಲ್ಲಿ ಅವರು ವಕೀಲರನ್ನು ಇಟ್ಕೊಳ್ಳದೇ ಇರುವ ಸಾಧ್ಯತೆ ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಕಾನೂನು ಸೇವಾ ಪ್ರಾಧಿಕಾರದಿಂದ ಅವರಿಗೆ ವಕೀಲರನ್ನು ನೇಮಕ ಮಾಡಿಕೊಡ್ತೇವೆ. ಆ ವಕೀಲರ ಫೀಸನ್ನು ಕೂಡ ನಾವೇ ಕೊಡ್ತೇವೆ. ಅಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಪುನಃ ಹಣಕಾಸಿನ ಒಂದು ಲಾಭ ಇರುತ್ತೆ. ಇನ್ನು ಮಾನಸಿಕವಾದ ಒಂದು ಏನು ಲಾಭ ಅದನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ನ್ಯಾಯಾಲಯದಲ್ಲಿ ಪ್ರಕರಣ ಇದ್ರಂತಾದರೆ ಪ್ರತಿದಿನ ಒಬ್ಬ ವ್ಯಕ್ತಿ ತಾನು ಪಡುವ ಸಂಕಷ್ಟಗಳು ಅದು ಬಹುಶಃ ನಾನು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಅಂಥದ್ರಲ್ಲಿ ಆ ಪ್ರಕರಣ ಇತ್ಯರ್ಥ ಆದಲ್ಲಿ ಅವನಿಗೆ ಸಿಕ್ಕುವಂಥ ಒಂದು ಮಾನಸಿಕವಾದಂಥ ನೆಮ್ಮದಿ ಅದು ತುಂಬ ಆಗುತ್ತೆ. ಎರಡನೇದಾಗಿ, ಒಂದು ಇಬ್ಬರು ವ್ಯಕ್ತಿಗಳ ನಡುವಿನ ವಿವಾದ ಇತ್ಯರ್ಥ ಆಗಿ ನಾವು ಅವರು ಶಾಂತಿಯಿಂದ ನ್ಯಾಯಾಲಯದಿಂದ ಹೊರಗೆ ಹೋಗುವ ಹಾಗೆ ಮಾಡ್ತೇವೆ. ಅದು ಕೂಡ ಒಂದು ಲಾಭ ಆಗುತ್ತೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.